Hello friends, welcome back to my channel. ಇದು ಫ್ರೈಡೇ ಬ್ಲಾಗ್. ಹಾಗೆ ನನ್ನ ಚಾನಲ್ ಆದರೂ ಫಸ್ಟ್ ಟೈಮ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಬೆಲ್ ಐಕಾನ್ ಕ್ಲಿಕ್ ಮಾಡೋದು ನಾನು ಯಾವುದೇ ವೀಡಿಯೋಸ್ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ. ಹಾಗೆ ಇವತ್ತು ಮಾರ್ನಿಂಗು ನಾನು ಜೀರಾ ವಾಟರ್ ಕುಡಿತಿದ್ದೀನಿ. ಜೀರಾ ವಾಟರ್ ಕುಡಿದು ಆಮೇಲೆ ಡೇನ ಸ್ಟಾರ್ಟ್ ಮಾಡ್ತಿದ್ದೀನಿ. ಹಾಗೆ ಇವತ್ತು ಬೆಳಗಿನ ತಿಂಡಿಗೆ ನಾವು ಟಿಫನ್ ಸೆಂಟ್ರಲ್ಲಿ ತಿನ್ನುವಂಥ ರೈಸ್ ಬಾತ್ನ ಮನೆಯಲ್ಲೇ ಮಾಡ್ಕೋಬೋದು. ಸೊ ನಾವು ಬಂಡಿ ಮೇಲೆ ಎಲ್ಲ ಟಿಫನ್ ಸೆಂಟ್ರೆಲ್ಲ ಮಾಡ್ತಿರ್ತಾರಲ್ಲ, ಅಂಥ ಕಡೆ ತಿಂತೀವಿ. ತುಂಬ ತುಂಬ ಟೇಸ್ಟಿಯಾಗಿರುತ್ತೆ. ಆ ರೈಸು ತುಂಬ ಪ್ಲೈನಾಗಿ ಇರುತ್ತೆ, ಅದರಲ್ಲಿ ಯಾವುದೇ ರೀತಿ ತರಕಾರಿ ಸಹ ಸಿಗಲ್ಲ, ಆದರೂ ತುಂಬ ಟೇಸ್ಟಿಯಾಗಿರುತ್ತೆ. ಅಂಥ ರೈಸ್ ಬಾತ್ ನಾವು ಮನೆಯಲ್ಲೇ ಮಾಡ್ಕೋಬೋದು. ಇದನ್ನು ಮಾಡ್ಕೊಳ್ಳಿಕ್ಕೆ ಪುದೀನ ಮತ್ತು ಕೊತ್ತಂಬರಿ, ಹಾಗೆ ಒಂದು ಈರುಳ್ಳಿ, ಒಂದು ಮೂರು ಟೊಮೊಟೊನ ಕಟ್ ಮಾಡಿ ಇಟ್ಕೋಬೇಕು. ಇದರ ಜೊತೆಗಿನ ಹಸಿಮೆಣಸಿನ್ಕಾಯಿ ಸಹ ಇಟ್ಕೋಬೇಕು. ಈಗ ಸ್ಟವ್ ಆನ್ ಮಾಡಿಕೊಂಡು ಒಂದು ಬಾಣಲೆ ಇಟ್ಕೊಂಡು ಅದಕ್ಕೆ ಒಂದು ಸ್ಪೂನಷ್ಟು ಆಯಿಲ್ ಹಾಕ್ಕೊಳ್ಳೋಣ. ಹಾಗೆ ಇದರ ಜೊತೆಗೇ ಶುಂಠಿ ಮತ್ತು ಬೆಳ್ಳುಳ್ಳಿನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಇದರ ಜೊತೆಗೇನೆ ಚಕ್ಕೆ ಲವಂಗ ಹಾಗೆ ಒಂದು ಏಲಕ್ಕಿನ ಸೇರಿಸ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಈ ರೀತಿ ಫ್ರೈ ಮಾಡಿಕೊಂಡು ನಾವು ಆಮೇಲೆ ಗ್ರೈಂಡ್ ಮಾಡ್ಕೊಳ್ಳೋದ ಆ ಟೇ ರೈಸ್ ಬಾತ್ ಅಂತೂ ಟೇಸ್ಟು ಸೂಪರಾಗಿರುತ್ತೆ. ಅಲ್ಲಿನೂ ಕ್ಯಾಂಟೀನ್ಗಳಲ್ಲಿ, ಈ ಟಿಫನ್ ಸೆಂಟರ್ಗಳಲ್ಲಿ ಸೇಮ್ ಇದೇ ಥರನೇ ಮಾಡೋದು. ಹಾಗೆ ಇದರ ಜೊತೆಗೇ ಒಂದು ಈರುಳ್ಳಿ ಹಾಗೆ ಖಾರಕ್ಕೆ ತಕ್ಕಂತೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಈ ರೈಸ್ ಬಾತ್ ಅಂತೂ ತುಂಬಾ ಟೇಸ್ಟಿ ಆಗಿರುತ್ತೆ. ಆದರೆ ರೈಸು ಪ್ಲೈನಾಗಿ ಇರುತ್ತೆ. ಹಾಗೆ ಇದರ ಜೊತೆಗೆ ನೀವು ಒಂದು ಟೊಮೊಟೊನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಇನ್ನೂ ಸ್ವಲ್ಪ ಟೊಮೊಟೊನ ಒಗ್ಗರಣೆಗೆ ಇಟ್ಕೊಳ್ಳೋಣ. ಹಾಗೆ ಇದೆಲ್ಲ ಫ್ರೈ ಆದಮೇಲೆ ಕೊನೆಗೆ ಸ್ವಲ್ಪ ಪುದೀನ ಮತ್ತು ಕೊತ್ತಂಬರಿನ ಕೊನೆಗೆ ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಒಂದು ಜಸ್ಟ್ ಒಂದು ಇಂಚಷ್ಟು ಹಸಿ ಕೊಬ್ಬರಿ ಹಾಕ್ಕೊಂಡು ಇದು ಕಂಪ್ಲೀಟಾಗಿ ಕೂಲ್ ಆದಮೇಲೆ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ. ಬಿಸಿ ಬಿಸಿ ಅಂತೂ ಹಾಕೋಕ್ಕೆ ಹೋಗಬೇಡಿ. ಬಿಸಿ ಬಿಸಿ ಹಾಕಿದ್ರೆ ಅದನ್ನು ನಾವು ಗ್ರೈಂಡ್ ಮಾಡೋಕ್ಕೂ ಹಾಗೆ ಆಗಲ್ಲ. ಅಷ್ಟೇ ಅಲ್ಲ, ಅದು ಮಸಾಲೆನೂ ಒಂಥರ ಕಲರ್ ಚೇಂಜ್ ಆಗಿಬಿಡುತ್ತೆ. ಕಂಪ್ಲೀಟಾಗಿ ಕೂಲ್ ಆದಮೇಲೆ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ವಾಟರ್ ಆ್ಯಡ್ ಮಾಡಿಕೊಂಡು ಗ್ರೈಂಡ್ ಮಾಡ್ಕೋಬೇಕು. ನಾರ್ಮಲ್ ಮಸಾಲೆ ರುಬ್ಕೊತೀವಲ್ಲ, ಅದೇ ಥರ ಒಂದು ಪೇಸ್ಟ್ ರೆಡಿ ಮಾಡಿಕೊಂಡ್ರೆ ಸಾಕು. ಇವಾಗ ಇದನ್ನು ಪೇಸ್ಟ್ ಮಾಡಿಕೊಂಡು ಸೈಡ್ಗೆ ಇಟ್ಕೊಬಿಡೋಣ. ನಾರ್ಮಲ್ ಆಗಿ ನಾವು ಟೊಮೊಟೊ ಬಾತು ಮತ್ತು ಪಲಾವ್ ಮಾಡಿದಾಗೆಲ್ಲ ಒಗ್ಗರಣೆಗೆ ಹಾಕ್ತೀವಿ. ಬಟ್ ಈ ರೈಸ್ ಬಾತ್ಗೆ ಹಾಗಲ್ಲ, ಎಲ್ಲ ಮೊದಲೇ ಆಯಿಲಲ್ಲಿ ಫ್ರೈ ಮಾಡಿಕೊಂಡು ಈ ಥರ ಗ್ರೈಂಡ್ ಮಾಡ್ಕೊಂಡು ಒಂದು ಮಸಾಲೆ ಹಾಕ್ಕೊಂಡ್ಮೇಲೆ ಆಮೇಲೆ ರೈಸ್ ಮಾಡ್ಕೋಬೇಕು. ಹಾಗೆ ಅಕ್ಕಿನೂ ಸಹ ಮೊದಲೇ ನೆನೆಸಿಕೋಬೇಕು. ಈಗ ಇದನ್ನು ರೈಸ್ ಬಾತ್ನ ಮಾಡ್ಕೊಳ್ಳೋಣ. ಈಗ ಸ್ಟವ್ ಆನ್ ಮಾಡಿಕೊಂಡು ಒಂದು ಕುಕ್ಕರ್ ಇಟ್ಕೊಳ್ಳೋಣ. ಅದಕ್ಕೆ ಆರರಿಂದ ಏಳು ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡು ಪಲಾವ್ ಎಲೆ ಮತ್ತು ಒಂದು ಸ್ಪೂನಷ್ಟು ಸೋಂಪನ್ನ ಹಾಕ್ಕೊಳ್ಳೋಣ. ಅಷ್ಟೇ, ಇದಕ್ಕೆ ಇನ್ನೇನು ಬೇರೆ ಹಾಕೋಂಗಿಲ್ಲ. ಹಾಗೆ ಇದರ ಜೊತೆಗೇ ಒಂದು ಈರುಳ್ಳಿನ ಕಟ್ ಮಾಡಿಬಿಟ್ಟು ಹಾಕ್ಕೋಬೇಕು. ಈರುಳ್ಳಿ ಎಲ್ಲ ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ಟೊಮೊಟೊ ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಹಾಗೆ ಇದರ ಜೊತೆಗೇ ಬಟಾಣಿ ಸಹ ಸೇರಿಸ್ಕೊಳ್ಳೋಣ. ಇಲ್ಲಿ ಹಸಿ ಬಟಾಣಿ ಇದ್ದರೆ ಹಸಿ ಬಟಾಣಿ ಹಾಕ್ಕೋಬೋದು, ಇಲ್ಲಾಂದರೆ ಒಣಗಿರೋ ಬಟಾಣಿ ಆದರೆ ನೈಟ್ ನೆನೆಸ್ಬಿಟ್ಟು ಆಮೇಲೆ ತಗೊಂಡು ಬಳಸ್ಕೋಬೋದು ಇದನ್ನು. ಹಾಗೆ ನಾವು ರುಬ್ಬಿಟ್ಟಂಥ ಮಸಾಲೆ ಐತಲ್ಲ, ಇದನ್ನು ಹಾಕ್ಬಿಟ್ಟು ಆಯಿಲಲ್ಲಿ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೋಬೇಕು. ಆಮೇಲೆ ಅಲ್ಲಿ ಆ ಮಸಾಲೆ ಎಲ್ಲ ಆಯಿಲೆಲ್ಲ ಬಿಟ್ಕೊಂಡ್ಮೇಲೆ ನಾವು ಎಷ್ಟು ಕ್ವಾಂಟಿಟಿಯಲ್ಲಿ ರೈಸ್ ತೊಗೊಂಡಿತ್ತು ಅದರಲ್ಲಿ ಡಬಲ್ ಕ್ವಾಂಟಿಟಿಯಲ್ಲಿ ನೀರನ್ನ ಹಾಕ್ಕೋಬೇಕು. ನಾನಿವತ್ತು ಒಂದೂವರೆ ಲೋಟ ಅಷ್ಟು ಅಕ್ಕಿ ತೊಗೊಂಡಿದ್ದೆ, ಅದಕ್ಕೆ ಮೂರು ಲೋಟ ಅಷ್ಟು ನೀರು ಹಾಕಿಬಿಟ್ಟು ಚೆನ್ನಾಗಿ ಕುದಿಯೋ ಬರೋ ಟೈಮಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಂಡು ನೆನೆಸಿಟ್ಟಂಥ ಅಕ್ಕಿ ಐತಲ್ಲ ಅದನ್ನು ಹಾಕ್ಕೊಂಬಿಟ್ಟು ಚೆನ್ನಾಗಿ ಕಳಿಸ್ಕೊಂಡು ಮುಚ್ಚಳ ಹಾಕಿಬಿಟ್ಟು ಒಂದು ಮೂರು ವಿಸಿಲ್ ಹಾಕಿಸ್ಕೊಂಡ್ರೆ ಸಾಕು, ರೈಸ್ ಬಾತ್ ರೆಡಿ ಆಗುತ್ತೆ.
ಈಗ ಕಂಪ್ಲೀಟಾಗಿ ಕೂಲ್ ಆದಮೇಲೆ ತೆಗೆದೋಳೋಣ. ನೀವೇ ನೋಡ್ತಿರ್ಬೋದು ರೈಸ್ ಎಷ್ಟು ಉದುರುದ್ರಾಗಿದೆ. ನಾವು ಅಕ್ಕಿ ನೆನೆಸೋದ್ರಿಂದ ಈ ಥರ ರೈಸ್ ಉದುರುದ್ರಾಗುತ್ತೆ. ಅದಕ್ಕೆ ನಾನು ಯಾವಾಗೂ ವೀಡಿಯೋದಲ್ಲಿ ಹೇಳ್ತಾನೆ ಇರ್ತೀನಿ, ಅಂದರೆ ಅಕ್ಕಿ ನಾವು ನಾವು ಮಾಡೋಕ್ಕೂ ಮೊದಲು ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಮೊದಲೇ ನೆನೆಸಿಕ್ಕೋದ್ರಿಂದ ರೈಸು ತುಂಬಾ ಉದುರುದ್ರಾಗುತ್ತೆ, ಸಾಫ್ಟಾಗಿರುತ್ತೆ. ಈಗ ರೈಸ್ ಬಾತು ಸಹ ರೆಡಿ ಆಯಿತು. ಇದಕ್ಕೆ ಯಾವುದೇ ರೀತಿ ಚಟ್ನಿ ಆಗಿರ್ಬೋದು, ಮೊಸರು ಬಜ್ಜಿ ಏನೂ ಅವಶ್ಯಕತೆ ಇಲ್ಲ. ತುಂಬಾ ಟೇಸ್ಟಿಯಾಗಿರುತ್ತೆ, ತುಂಬ ಸಿಂಪಲ್ಲಾಗಿ ಮಾಡ್ಕೋಬೋದು. ಸೇಮ್ ನಾವು ಹೊರಗಡೆ ತಿಂದ ಹಾಗೆ ಇರುತ್ತೆ. ಹಾಗೆ ಟಿಫನ್ ಎಲ್ಲ ಮುಗಿಸ್ಕೊಂಡು ನಾನು ಮಧ್ಯಾಹ್ನದ ಊಟಕ್ಕೆ ಅಂತ ಇವತ್ತು ಹುರುಳಿಕಾಳು ಸಾರು ಮಾಡ್ತೀನಿ. ಈ ಸಾರಂತೂ ಮುದ್ದೆ ಕಾಂಬಿನೇಷನ್ಗೆ ಸೂಪರಾಗಿರುತ್ತೆ. ಈ ಬೇಸಿಗೆಯಲ್ಲಂತೂ ನಮಗೇನಾದ್ರು ಬಾಯಿ ಕೆಟ್ಟಾಗಿ ಥರ ಸಾರು ಮಾಡ್ಕೊಂಡು ತಿಂದರೆ ತುಂಬ ರುಚಿಯಾಗಿರುತ್ತೆ, ನಮ್ಗೆ ಬಾಯಿಗೂ ರುಚಿ ಸಿಕ್ಕದಂಗಿರುತ್ತೆ. ಇದನ್ನು ಹುರುಳಿಕಾಳನ್ನ ಮೊದಲೇ ಡ್ರೈ ರೋಸ್ಟ್ ಮಾಡ್ಕೊಬಿಡಬೇಕು. ಒಂದು ಬಾಣಲೆಗೆ ಹಾಕ್ಬಿಟ್ಟು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದಕ್ಕೇನು ಆಯಿಲ್ ಹಾಕೋ ಅವಶ್ಯಕತೆ ಇಲ್ಲ, ಹಂಗೆ ರೋಸ್ಟ್ ಮಾಡ್ಕೊಳ್ಳೋಣ. ಆಲ್ಮೋಸ್ಟ್ ಕಲರ್ ಚೇಂಜ್ ಆಗೋವರೆಗೂ ನಮ್ಗೆ ಅದು ಫ್ರೈ ಆಗ್ತಿದ್ರೆ ಗೊತ್ತಿರುತ್ತೆ, ಕಲರು ಚೇಂಜ್ ಆಗ್ತಿರುತ್ತೆ, ಒಳ್ಳೆ ಆರಾಮ ಬರ್ತಿರುತ್ತೆ, ಒಳ್ಳೆ ಘಮ ಬರ್ತಿರುತ್ತೆ. ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡಿಕೊಂಡು ಇದನ್ನೆಲ್ಲ ಒಂದು ಪ್ಲೇಟ್ಗೆ ಹಾಕಿ ಸೈಡ್ಗೆ ಇಟ್ಕೊಬಿಡೋಣ. ಹಾಗೆ ಈಗ ಅದೇ ಬಾಣಲೆಗೆ ಒಂದು ಎರಡು ಸ್ಪೂನಷ್ಟು ಆಯಿಲ್ನ ಸೇರಿಸ್ಕೊಂಡು ಈ ಮಸಾಲೆ ಪದಾರ್ಥನ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಈ ಸಾರಿಗೆ ಈ ಥರ ಮಸಾಲೆ ಪದಾರ್ಥ ಎಲ್ಲ ಫ್ರೈ ಮಾಡಿ ಆಮೇಲೆ ಗ್ರೈಂಡ್ ಮಾಡ್ಕೋಬೇಕು. ಅದೇ ತುಂಬ ಟೇಸ್ಟಿಯಾಗಿ ಸಿಗುತ್ತೆ ಸಾರಂತೂ. ಇದಕ್ಕೆ ಒಂದು ಸ್ವಲ್ಪ ನಾಲ್ಕೈದು ಬೆಳ್ಳುಳ್ಳಿ ಎಸಳು, ಹಾಗೆ ಒಂದು ಈರುಳ್ಳಿ, ಒಂದು ಟೊಮೊಟೊ, ಹಾಗೆ ಇದರ ಜೊತೆಗೆ ಒಂದು ಅರ್ಧ ಚಿಪ್ಪಷ್ಟು ಹಸಿ ಕೊಬ್ಬರಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಕೊನೆಗೆ ಸ್ವಲ್ಪ ಕೊತ್ತಂಬರಿ ಹಾಕ್ಕೋಬೇಕು. ಈ ಸಾರಂತೂ ತುಂಬಾ ಚೆನ್ನಾಗಿರುತ್ತೆ, ನೀವು ಒಂದು ಸಲ ಟ್ರೈ ಮಾಡಿ. ಆಲ್ಮೋಸ್ಟ್ ಹಳ್ಳಿಗಳ ಕಡೆ ಎಲ್ಲ ಜಾಸ್ತಿನೇ ಮಾಡ್ತಾರೆ ಈ ಸಾರನ್ನ, ಅಷ್ಟು ಚೆನ್ನಾಗಿರುತ್ತೆ ಈ ಸಾರನ್ನ. ಈ ಮಸಾಲೆ ಎಲ್ಲ ಫ್ರೈ ಆದಮೇಲೆ ಈಗ ಸ್ಟವ್ ಆಫ್ ಮಾಡಿಕೊಂಡು ಇದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಬಿಡೋಣ. ಇದು ಪೂರ್ತಿ ತಣ್ಣಗಾದ ಮೇಲೆ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ. ಹಾಗೆ ಇದರ ಜೊತೆಗೇ ಸಾಂಬಾರು ಪುಡಿ, ಹಾಗೆ ಖಾರದ ಪುಡಿ, ಹಾಗೆ ಅರಿಶಿನ ಪುಡಿ ಸೇರಿಸ್ಕೊಂಡು ಇನ್ನು ಸ್ವಲ್ಪ ನೀರನ್ನ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಗ್ರೈಂಡ್ ಮಾಡ್ಕೋಬೇಕು. ನಾನಿಲ್ಲಿ ಸ್ವಲ್ಪನೇ ಕ್ವಾಂಟಿಟಿ ಮಾಡ್ತಿದ್ದೀನಿ, ನೀವೇನಾದ್ರು ಜಾಸ್ತಿ ಕ್ವಾಂಟಿಟಿ ಮಾಡೋಂಗಿದ್ರೆ ಇನ್ನೂ ಎಲ್ಲ ಪದಾರ್ಥಗಳು ಜಾಸ್ತಿ ಹಾಕ್ಕೋಬೇಕು. ನಾನಿವತ್ತು ಒಂದು ಐದು ಜನಕ್ಕಾಗೋಷ್ಟು ಸಾಂಬಾರನ್ನ ಮಾಡ್ತಿದ್ದೀನಿ. ಇದಕ್ಕೆ ಐದು ಜನಕ್ಕಾದರೆ ಎಲ್ಲ ನಾನು ತೋರಿಸೋವಂಥದ್ದು ಕ್ವಾಂಟಿಟಿ ಕರೆಕ್ಟಾಗಿ ಆಗುತ್ತೆ. ಹಾಗೆ ಇದೆಲ್ಲ ಮಸಾಲೆ ಎಲ್ಲ ಗ್ರೈಂಡ್ ಮಾಡ್ಕೊಂಡ್ಮೇಲೆ ಈಗ ಸಾರಿಗೆ ಸಹ ಒಗ್ಗರಣೆ ಮಾಡ್ಕೊಬಿಡೋಣ. ಸ್ಟವ್ ಆನ್ ಮಾಡಿಕೊಂಡು ಒಂದು ಪಾತ್ರೆ ಇಟ್ಕೊಂಡು ಇದಕ್ಕೆ ನಾಲ್ಕರಿಂದ ಐದು ಸ್ಪೂನಷ್ಟು ಆಯಿಲ್ ಹಾಕ್ಕೊಳ್ಳೋಣ. ಹಾಗೆ ಆಯಿಲ್ ಬಿಸಿ ಆದಮೇಲೆ ಇದರ ಜೊತೆಗೆ ಸಾಸಿವೆ ಆ್ಯಡ್ ಮಾಡ್ಕೊಳ್ಳೋಣ. ಹಾಗೆ ಈರುಳ್ಳಿನ ಒಂದು ಕಟ್ ಮಾಡಿ ಹಾಕ್ಕೋಬೇಕು. ಹಾಗೆ ಅದರ ಜೊತೆಗೇ ಸ್ವಲ್ಪ ಕರಿಬೇವನ್ನ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ನನಗಿನ್ನೂ ವಾಯ್ಸ್ ಅಂತೂ ಇನ್ನೂ ಸರಿ ಹೋಗಿಲ್ಲ. ಇನ್ನು ಮೊದಲಿನ ಥರ ವಾಯ್ಸ್ ಬರೋಕ್ಕೆ ಇನ್ನೂ ಎಷ್ಟು ದಿನ ಆಗುತ್ತೋ ಅಂತ ವೆಯ್ಟ್ ಮಾಡ್ತೀನಿ. ದಯವಿಟ್ಟು ನನ್ನ ವಾಯ್ಸ್ ಅಂತೂ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ಯಾಕಂದ್ರೆ ನನಗೆ ವಾಯ್ಸ್ ಎಡಿಟ್ ಮಾಡಬೇಕಾದ್ರೆ ತುಂಬಾ ಕಷ್ಟ ಆಗ್ತಿದೆ ಮಾತಾಡ್ಲಿಕ್ಕಂತೂ. ಈರುಳ್ಳಿ ಫ್ರೈ ಆದಮೇಲೆ ನಾವು ಮೊದಲೇ ರುಬ್ಬಿಟ್ಟಿದ್ದ ಮಸಾಲೆ ಐತಲ್ಲ ಅದನ್ನು ಸೇರಿಸ್ಕೊಂಡು ಈಗ ನಮಗೆ ನೀರು ಎಷ್ಟು ಬೇಕೋ ಅಷ್ಟು ನೀರನ್ನ ಸೇರಿಸ್ಕೊಳ್ಳೋಣ. ನೀರು ಒಂದೇ ಸಲನೇ ಎಷ್ಟು ಬೇಕು ಅಂತ ಪದೇ ಪದೇ ಹಾಕೋ ಬದಲು ಒಂದೇ ಸಲನೇ ಎಷ್ಟು ಬೇಕು ಅಂತ ಅಷ್ಟು ಹಾಕ್ಕೊಂಬಿಡಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ಈ ಮಸಾಲೆ ಹಾಕಿದ್ವಲ್ಲ ಇದೆಲ್ಲ ಸ್ವಲ್ಪ ಕುದಿ ಬರಬೇಕು. ಹಾಗೆ ಇದರ ಜೊತೆಗೇ ಸ್ವಲ್ಪ ಹುಣಸೆ ರಸನೂ ಹಾಕ್ಕೋಬೇಕು. ಹುಣಸೆ ರಸ ಹಾಕೋದ್ರಿಂದ ಈ ಸಾರು ಟೇಸ್ಟ್ ಅಂತೂ ಸೂಪರಾಗಿರುತ್ತೆ. ಈಗ ಒಂದು ಹದಿನೈದು ನಿಮಿಷ ಕುದಿಯೋಕೆ ಬಿಟ್ಬಿಡೋಣ. ಆ ಮಸಾಲೆ ಎಲ್ಲ ಚೆನ್ನಾಗಿ ಕುದಿ ಬರಬೇಕು. ಸಾರು ಚೆನ್ನಾಗಿ ಕುದಿ ಬರೋ ಟೈಮಲ್ಲಿ ನಾವು ಫ್ರೈ ಮಾಡಿಬಿಟ್ಟಂಥ ಹುರುಳಿಕಾಳು ಐತಲ್ಲ ಇದನ್ನು ಸೇರಿಸ್ಕೊಂಡು ಏನಿಲ್ಲ ಅಂದರೆ ಒಂದು ಇಪ್ಪತ್ತೈದು ನಿಮಿಷ ಕುದಿಸ್ಕೋಬೇಕು. ಯಾಕಂದರೆ ಒಣಗಿರೋ ಹುರುಳಿಕಾಳು ಬೇಗ ಬೇಯ ಸ್ವಲ್ಪ ಟೈಮ್ ಹಿಡಿಯುತ್ತೆ, ಅಲ್ಲಿವರೆಗೂ ಚೆನ್ನಾಗಿ ಕುದಿಸ್ಕೋಬೇಕು.
ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ಟೈಮ್ ಹಿಡಿಯುತ್ತೆ. ಅದಕ್ಕೆ ನಾನಿವತ್ತು ಪಾತ್ರೆಯಲ್ಲಿ ಮಾಡ್ತಿರೋದು, ಯಾಕಂದರೆ ಪಾತ್ರೆಯಲ್ಲಿ ಚೆನ್ನಾಗಿ ಕುದಿ ಬರುತ್ತೆ. ನಾನು ಮಾಡಿದಾಗ ಒಂದು ಇಪ್ಪತ್ತೈದು ನಿಮಿಷ ಕರೆಕ್ಟಾಗಿ ಕುದಿ ಬಂದಿತ್ತು. ಅಲ್ಲಿಗೆ ಕರೆಕ್ಟಾಗಿ ಹುರುಳಿಕಾಳೆಲ್ಲ ಬೇಯಿತು, ಹಾಗೆ ಸಾರು ಕೂಡ ರೆಡಿಯಾಗಿರುತ್ತೆ. ಹಾಗೆ ಇನ್ನೊಂದು ಕಡೆ ನಾನು ಮುದ್ದೆ ಸಹ ಮಾಡ್ತಿದ್ದೆ. ಮುದ್ದೆನೂ ರೆಡಿಯಾಗಿದೆ, ಹುರುಳಿಕಾಳು ಸಹ ರೆಡಿಯಾಗಿದೆ. ಈ ಮುದ್ದೆ ಮತ್ತು ಸಾರಿಗಂತೂ ತಿಂತಿದ್ರೆ ಸೂಪರಾಗಿದ್ದಿತ್ತು. ನಮಗೇನಾದ್ರು ಹುಷಾರಿಲ್ಲ ಅನ್ನೋ ಟೈಮಲ್ಲಿ ಈ ಥರ ಸಾರು ಮಾಡ್ಕೊತಿದ್ರೆ ನಮ್ಮ ಬಾಯಿಗಂತೂ ತುಂಬಾ ರುಚಿ ಕೊಡುತ್ತೆ. ಹಾಗೆ ನಾನು ಮಧ್ಯಾಹ್ನ ಎಲ್ಲ ಊಟ ಎಲ್ಲ ಮುಗಿಸ್ಕೊಂಡು ಇನ್ನು ಸಂಜೆ ಹೊತ್ತು ಸ್ನ್ಯಾಕ್ಸ್ಗಂತ ಮನೆಯಲ್ಲೂ ಹೇಗೋ ಬ್ರೆಡ್ ಬೇರೆ ಇತ್ತು, ನಾರ್ಮಲ್ ಮಿಲ್ಕ್ ಬ್ರೆಡ್ಡೇ ಇತ್ತು. ಈಗ ಸ್ಯಾಂಡ್ವಿಚ್ ಮಾಡ್ಕೊಳ್ಳೋಣ ಅಂತ ಇದಕ್ಕೆ ಸೌತೆಕಾಯಿ ಮತ್ತು ಈರುಳ್ಳಿ ಹಾಗೆ ಟೊಮೊಟೊನ ರೌಂಡ್ ಶೇಪಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ಸ್ಯಾಂಡ್ವಿಚ್ಗೆ ಗ್ರೀನ್ ಚಟ್ನಿ ಮಾಡ್ಕೊಳ್ಳಿಕ್ಕೆ ಒಂದು ಮಿಕ್ಸಿ ಜಾರಿಗೆ ಪುದೀನ, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ, ಹಾಗೆ ಇದರ ಜೊತೆಗೆ ಒಂದು ಇಂಚಷ್ಟು ಶುಂಠಿ, ಒಂದು ಅರ್ಧ ಸ್ಪೂನಷ್ಟು ಕಡಲೆಪಪ್ಪು, ಸ್ವಲ್ಪ ಸಾಲ್ಟ್ ಆ್ಯಡ್ ಮಾಡಿಕೊಂಡು ಇದರ ಜೊತೆಗೇ ಸ್ವಲ್ಪ ಲೆಮನ್ ಜ್ಯೂಸನ್ನ ಆ್ಯಡ್ ಮಾಡ್ಕೋಬೇಕು. ಲೆಮನ್ ಜ್ಯೂಸ್ ಹಾಕೋದ್ರಿಂದ ಈ ಥರ ಗ್ರೀನ್ ಚಟ್ನಿ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಇದೆಲ್ಲ ಸ್ವಲ್ಪ ಗ್ರೈಂಡ್ ಮಾಡ್ಕೊಂಡ್ಮೇಲೆ ಇದರ ಜೊತೆಗೇ ಒಂದು ಸ್ಪೂನಷ್ಟು ಮೊಸರನ್ನ ಸೇರಿಸ್ಕೊಂಡು ಚೆನ್ನಾಗಿ ಗ್ರೈಂಡ್ ಮಾಡ್ಕೋಬೇಕು. ನಾರ್ಮಲಾಗಿ ನಾವು ಚಟ್ನಿ ಗ್ರೈಂಡ್ ಮಾಡ್ಕೊತೀವಲ್ಲ, ಅದೇ ಥರ ನುಣ್ಣಗೆ ಗ್ರೈಂಡ್ ಮಾಡಿಕೊಂಡು ಒಂದು ಕಪ್ಗೆ ಹಾಕ್ಕೊಂಡು ಸರಿ ಇಟ್ಕೊಬಿಡೋಣ. ಹಾಗೆ ಈಗ ಬ್ರೆಡ್ಡು ಸಹ ನಾನಿಲ್ಲಿ ಬಟರ್ನ, ಇದು ಹೋಮ್ ಮೇಡ್ ಬಟರ್, ಇದು ಫ್ರಿಜ್ಜಿಂದ ತೆಗೆದಿಕ್ಕಿದ್ದೆ ಸ್ವಲ್ಪ ಮೆಲ್ಟ್ ಆಗಲಿಕ್ಕೆ, ಯಾಕಂದರೆ ಫ್ರಿಜ್ಜಲ್ಲಿ ಇದ್ದಾಗ ತುಂಬ ಗಟ್ಟಿಯಾಗುತ್ತೆ. ನಾವು ಬ್ರೆಡ್ಡಿಗೆ ಅಪ್ಲೈ ಮಾಡಬೇಕಾದ್ರೆ ಸ್ವಲ್ಪ ಮೆಲ್ಟೆಡ್ ಬಟರ್ನ ಯೂಸ್ ಮಾಡಬೇಕು. ಹಾಗೆ ಈಗ ಬ್ರೆಡ್ಡು ಸಹ ಇಟ್ಕೊಬಿಡೋಣ. ಇದು ನಾರ್ಮಲ್ ಬ್ರೆಡ್ಡೇ, ಮಿಲ್ಕ್ ಬ್ರೆಡ್ಡು. ಇವತ್ತು ಅದನ್ನೇ ತಗೊತಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿತ್ತು ಈ ಬ್ರೆಡ್ಡಲ್ಲೇ. ಹಾಗೆ ಇದರ ಜೊತೆಗೆ ನಾನು ಚೀಸ್ನ ಸ್ಲೈಸಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಟ್ಯೂಬ್ನೇ ಅದನ್ನೇ ಸಣ್ಣ ಸಣ್ಣಕ್ಕೆ ಸ್ಲೈಸಸ್ ಆಗಿ ಕಟ್ ಮಾಡಿ ಇಟ್ಕೊಬಿಟ್ಟಿದ್ದೀನಿ. ಈಗ ಸ್ಯಾಂಡ್ವಿಚ್ ಮಾಡ್ಕೊಳ್ಳಿಕ್ಕೆ ಮೊದಲು ಬ್ರೆಡ್ ಪೀಸಿಗೆ ಫಸ್ಟು ಬಟರ್ ಅಪ್ಲೈ ಮಾಡ್ಕೋಬೇಕು. ಬಟರು ಸ್ವಲ್ಪ ಮೆಲ್ಟ್ ಆದರೆ ಅಪ್ಲೈ ಮಾಡೋಕ್ಕೆ ಈಸಿ ಆಗುತ್ತೆ. ಅದಕ್ಕೆ ನಾನು ಫ್ರಿಜ್ಜಿಂದ ಒಂದು ಹಾಫ್ ಆನ್ ಅವರ್ ಮೊದಲೇ ತೆಗೆದಿಕ್ಕಿದ್ದೆ. ಹಾಫ್ ಆನ್ ಅವರ್ ಮೊದಲೇ ತೆಗೆದಿಕ್ಕಿರೋದು ನನಗೆ ಅಪ್ಲೈ ಮಾಡೋಕ್ಕೆ ಈಸಿ ಆಗುತ್ತೆ. ನಾವು ತಕ್ಷಣಕ್ಕೆ ಫ್ರಿಜ್ಜಿಂದ ತೆಗೆದುಬಿಟ್ಟು ಬಟರ್ ಅಪ್ಲೈ ಮಾಡ್ತೀವಿ ಅಂದರೆ ಅದಾಗಲ್ಲ, ಯಾಕಂದ್ರೆ ತುಂಬ ಗಟ್ಟಿ ಇರುತ್ತೆ. ಸ್ವಲ್ಪ ಮೆಲ್ಟೆಡ್ ಬಟರ್ ಆದರೆ ಈಸಿಯಾಗಿ ಅಪ್ಲೈ ಮಾಡೋದು. ಈಗ ಬಟರ್ ಅಪ್ಲೈ ಮಾಡಿದ ಮೇಲೆ ಇದರ ಜೊತೆಗೇ ಗ್ರೀನ್ ಚಟ್ನಿ ಗ್ರೀನ್ ಚಟ್ನಿನ ಬ್ರೆಡ್ ಸ್ಲೈಸಿಗೆ ಈ ಎಲ್ಲ ಕಡೆಯೂ ಈವೆನ್ ಆಗಿ ಅಪ್ಲೈ ಮಾಡಬೇಕು. ನಿಮಗೇನಾದ್ರು ಇದು ಗ್ರೀನ್ ಚಟ್ನಿ ಸ್ವಲ್ಪ ಸ್ಪೈಸಿಯಾಗಿ ಬೇಕು ಅಂತಂದರೆ ನೀವಿನ್ನೂ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಜಾಸ್ತಿ ಆಗಿ ಹಾಕ್ಕೋಬೋದು. ಇಲ್ಲ ನಮಗೆ ನಾರ್ಮಲಾಗಿದ್ದರೆ ಓಕೆ ಅಂತಂದರೆ ಮೂರಿಂದ ನಾಲ್ಕು ಹಸಿಮೆಣ್ಸಿನ್ಕಾಯಿ ಕರೆಕ್ಟಾಗಿ ಆಗುತ್ತೆ. ಈಗ ಎರಡು ಬ್ರೆಡ್ ಸ್ಲೈಸಸ್ ಇದೇ ಥರ ಮೊದಲು ಬಟರ್ ಅಪ್ಲೈ ಮಾಡಬೇಕು, ಆಮೇಲೆ ನಾವು ಮಾಡಿಟ್ಟಂಥ ಗ್ರೀನ್ ಚಟ್ನಿ ಐತಲ್ಲ ಅದನ್ನು ಅಪ್ಲೈ ಮಾಡಬೇಕು. ಈಗ ಅಪ್ಲೈ ಮಾಡಿದ್ಮೇಲೆ ಸ್ವಲ್ಪ ಸಾಲ್ಟನ್ನ ಆ್ಯಡ್ ಮಾಡ್ಕೋಬೇಕು. ಸಾಲ್ಟ್ ಹಾಕೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಈಗ ಎರಡದಕ್ಕೂ ಬ್ರೆ ಬಟರು ಮತ್ತು ಗ್ರೀನ್ ಚಟ್ನಿ ಎರಡೂ ಅಪ್ಲೈ ಮಾಡಿದ್ಮೇಲೆ ಈಗ ಒಂದು ಬ್ರೆಡ್ ಪೀಸಸ್ಗೆ ಮೊದಲಿಗೆ ಇದನ್ನು ಸೌತೆಕಾಯಿ ಹಾಗೆ ಟೊಮೊಟೊ ಹಾಗೆ ಈರುಳ್ಳಿ ಎರಡು ಕಟ್ ಮಾಡಿದ್ವಲ್ಲ, ಇವಾಗ ಇದನ್ನು ಇಟ್ಕೊಳ್ಳೋಣ. ಇದನ್ನು ಇಟ್ಕೊಳ್ಳೋಕ್ಕೂ ಮೊದಲು ಸ್ಟವ್ ಮೇಲೆ ಹೆಂಚಿಕ್ಕೊಂಬಿಟ್ಟು ಕಾಯಲಿಕ್ಕೆ ಇಟ್ಬಿಡೋಣ. ಅದು ಸ್ಟಿಮ್ಮಲ್ಲಿ ಇಟ್ಬಿಟ್ರೆ ಕಾಯ್ತಾ ಇರುತ್ತೆ. ಅಷ್ಟೊತ್ತಿಗೆ ನಾವಿಲ್ಲಿ ಸ್ಯಾಂಡ್ವಿಚ್ಗೆ ರೆಡಿ ಮಾಡ್ಕೋಬೋದು. ಮೊದಲು ಆ ಟೊಮೊಟೊ ಸ್ಲೈಸಸ್ನ ಕಟ್ ಮಾಡೋಣ. ಆದಷ್ಟು ಸಣ್ಣಕ್ಕೆ ರೌಂಡ್ಗೆ ಸ್ಲ ಟೊಮೊಟೊ ಸ್ಲೈಸಸ್ ಕಟ್ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಆಮೇಲೆ ಟೊಮೊಟೊ ಇಕ್ಕಿದ ಮೇಲೆ ಸೌತೆಕಾಯಿ ಇಕ್ಕೊಳ್ಳೋಣ. ಕೊನೆಗೆ ಒಂದು ದೊಡ್ಡ ಈರುಳ್ಳಿನ ಇಕ್ಬಿಟ್ಟು ಈಗ ಸ್ವಲ್ಪ ಸಾಲ್ಟು ಹಾಗೆ ಸ್ವಲ್ಪ ಪೆಪ್ಪರ್ ಪೌಡರ್ ಆ್ಯಡ್ ಮಾಡ್ಕೊಳ್ಳೋಣ. ನಿಮಗೇನಾದ್ರು ಪೆಪ್ಪರ್ ಪೌಡರ್ ಇಷ್ಟ ಇಲ್ಲ ಅಂದರೆ ಸ್ವಲ್ಪ ಲೆಮನ್ ಜ್ಯೂಸ್ ಆ್ಯಡ್ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಇದಕ್ಕೆ ನಾವು ಚೀಸ್ನ ಸ್ಲೈಸಸ್ ಕಟ್ ಮಾಡಿದ್ವಲ್ಲ ಅದನ್ನೇ ಇಕ್ಕೊಂಬಿಟ್ಟು ಇನ್ನೊಂದು ಸ್ಲೈಸಸ್ ಐತಲ್ಲ ಬ್ರೆಡ್ನ, ಆ ಬ್ರೆಡ್ನ ಇಟ್ಕೊಂಡ್ಬಿಟ್ಟು ಈಗ ಸ್ಟವ್ ಆನ್ ಮಾಡ್ಕೊಂಡಿದ್ದೀವಲ್ಲ, ಈಗ ಹೆಂಚು ಮೇಲೆಗೆ ಮೊದಲಿಗೆ ಬಟರ್ ಅಪ್ಲೈ ಮಾಡ್ಕೊಬಿಡೋಣ. ನಾವು ಬ್ರೆಡ್ಗೆಲ್ಲ ರೆಡಿ ಮಾಡೋಷ್ಟೊತ್ತಿಗೆ ಹೆಂಚು ಕೂಡ ಬಿಸಿಯಾಗಿದೆ. ಈಗ ಇದಕ್ಕೆ ಬಟರ್ನ ಅಪ್ಲೈ ಮಾಡೋಣ. ಈವೆನ್ನಾಗಿ ಎಲ್ಲ ಕಡೆಯೂ ಒಂದೇ ಥರನೇ ಅಪ್ಲೈ ಮಾಡಿಬಿಟ್ಟು ಈಗ ನಾವು ರೆಡಿ ಮಾಡಿಟ್ಕೊಂಡಿದ್ದೀವಲ್ಲ ಬ್ರೆಡ್ನ, ಆ ಸ್ಯಾಂಡ್ವಿಚ್ನ ಇಟ್ಕೊಬಿಡೋಣ. ಇದ್ರ ಮೇಲೆ ಇಟ್ಕೊಂಡ್ಬಿಟ್ಟು ಎರಡು ಕಡೆಯೂ ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು. ನಮಗೆ ಯಾವ ಥರ ಫುಲ್ಲು ಡಾರ್ಕ್ ಆಗಬೇಕಂದ್ರೆ ಡಾರ್ಕ್ ಕಲರಲ್ಲಿ, ಲೈಟ್ ಕಲರ್ ಬೇಕಂದ್ರೆ ಲೈಟಾಗಿ ಅಂತ ಎರಡು ಕಡೆಯೂ ಸ್ವಲ್ಪ ಮೇಲ್ಗಡೆ ಬ್ರೆಡ್ನ ಪ್ರೆಸ್ ಮಾಡಿಕೊಂಡು ಇಟ್ಕೊಳ್ಳಿ, ಯಾಕಂದರೆ ಅದಕ್ಕೆ ಸ್ವಲ್ಪ ಅಡ್ಜಸ್ಟ್ ಆಗುತ್ತೆ ಅದು. ಈಗ ಎರಡು ಕಡೆಯೂ ರೋಸ್ಟ್ ಮಾಡ್ಕೊಂಡು ಸ್ಯಾಂಡ್ವಿಚ್ಚು ಸಹ ರೆಡಿಯಾಗುತ್ತೆ. ನಿಜ ತಿನ್ನೋಕ್ಕಂತೂ ಸ್ನ್ಯಾಕ್ಸ್ ಟೈಮಲ್ಲಿ ತುಂಬಾ ಚೆನ್ನಾಗಿತ್ತು ಇದಂತೂ. ಹಾಗೆ ಇವಾಗ ಎರಡು ಕಡೆ ರೆಡಿಯಾಗಿದೆ. ಈಗ ಒಂದು ಪ್ಲೇಟ್ಗೆ ಇಟ್ಕೊಬಿಡೋಣ. ಹಾಗೆ ಇದರ ಜೊತೆಗೆ ಟೊಮೊಟೊ ಕೆಚಪ್ ಇದ್ದರೆ ಸೂಪರಾಗಿರುತ್ತೆ. ಹಾಗೆ ಇದರ ಜೊತೆಗೆ ನಾನು ಟೊಮೊಟೊ ಕೆಚಪ್ಪು ಸಹ ಹಾಕ್ತಿದ್ದೀನಿ. ಸ್ಯಾಂಡ್ವಿಚ್ ಅಂತೂ ಸೂಪರಾಗಿತ್ತು, ಟೇಸ್ಟ್ ಅಂತೂ ತುಂಬ ಚೆನ್ನಾಗಿತ್ತು. ಇದು ಈಸಿಯಾಗೂ ಆಗಿಬಿಡುತ್ತೆ. ಇದು ಇವತ್ತಿನ ವಿಡಿಯೋ ಆಗಿತ್ತು ಫ್ರೆಂಡ್ಸ್. ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದರೆ ಒಂದು ಲೈಕ್ನ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ. ನಿಮ್ಗೆ ಯಾವ್ದಾದ್ರು ರೆಸಿಪೀಸ್ ಬೇಕು ನನಗೆ ಕಮೆಂಟ್ ಮಾಡಿ, ನಾನು ಮಾಡಿ ತೋರಿಸ್ತೀನಿ.